ಅಯ್ಯೋ, ಇಷ್ಟು ದೊಡ್ಡ ತಿಂಡಿ ಇದೆಯಲ್ಲ. ಅಯ್ಯೋ, ಇದೇನಿದು? ತಳ್ಳಕ್ ಸಾಧ್ಯನೇ ಆಗ್ತಾ ಇಲ್ವಲ್ಲ? ಮಳೆ ಬೇರೆ ಬರೋ ಹಾಗಿದೆ. ಯಾಕೆ ದೇವ್ರೆ, ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ಯಾ? ಅಯ್ಯೋ, ಗಾಡಿ ಹಿಂದಕ್ಕೆ ಹೋಗ್ತಿದ್ಯಲ್ಲ. ಏನಾಯ್ತು? ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ದಾರಿ ತೋರ್ಸಿದ್ಯಾ. ಜೊತೆಗೆ ಜೊತೆಗೆ ನನಗೆ ಗಾಡಿ ತಳ್ಳೋ ಶಕ್ತಿನೂ ಕೊಡಪ್ಪ.
ಅಲ್ವೋ ಸ್ವರೂಪ, ಇಷ್ಟೊತ್ತ ಸಾಹಿತ್ಯ ಬರ್ಲೇ ಇಲ್ವಲ್ಲೋ, ಏನಾಯ್ತು ಅವಳಿಗೆ?
ನಾನು ಅದನ್ನೇ ಯೋಚಿಸ್ತೀನಪ್ಪ. ನಾನು ವಾಪಸ್ ಬರ್ತೀನಿ ಅಂತ ಹೋದಳು, ಪೂಜೆ ಮುಗಿದ್ರು ಬಂದಿಲ್ಲ. ಏನಾಯ್ತೋ ಏನೋ.
ಪಾಪ ಅವಳಿಗೆ ಜನರ ಚುಚ್ಚು ಮಾತನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಸಾಕಾಗಿರುತ್ತೆ. ಇಲ್ಲಿಗೆ ಬಂದ್ರೆ ಮತ್ತೆ ಜನರಿಂದ ಇನ್ನೇನ್ ಅನಿಸ್ಕೋಬೇಕು ಅಂತ ಹಿಂಜರಿತಾ ಇದ್ದಾಳೆ. ಪಾಪ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಕಷ್ಟ ಅನುಭವಿಸ್ಬಿಟ್ಲು.
ಇಲ್ಲ, ಬರ್ತೀನಿ ಅಂತ ಹೇಳಿದ್ಮೇಲೆ ಬರ್ದೇ ಇರಲ್ಲ ಅವಳು. ಯಾವ್ದಕ್ಕೊಂದ್ಸತಿ ಫೋನ್ ಮಾಡಿ ಕೇಳ್ಬಿಡ್ತೀನಿ, ಏನ್ ಸಮಸ್ಯೆ ಆಗಿದೆ ಏನು. ಸಾಹಿತ್ಯ ಎಷ್ಟೋ ಸತಿ ಕಾಲ್ ಮಾಡಿದಾಳೆ. ಈ ದೇವಸ್ಥಾನದ ಗಂಟೆ ಜಾಗಟೆಗಳ ಸದ್ದಲ್ಲಿ ಅವಳು ಕಾಲ್ ಮಾಡಿದ್ ಗೊತ್ತಾಗ್ಲೇ ಇಲ್ಲ.
ಹೌದೇನೋ? ಯಾಕೆ ಫೋನ್ ಮಾಡಿದ್ಲೋ ಏನೋ. ದೇವ್ರೆ, ನನ್ ಸಾಹಿತ್ಯಂಗೆ ಯಾವ ತೊಂದ್ರೆನೂ ಆಗದೆ ಇರಲಮ್ಮ.
ಅಪ್ಪ, ಅಕ್ಕ ಅಷ್ಟೊಂದ್ಸರಿ ಕಾಲ್ ಮಾಡಿದಾಳೆ ಅಂದ್ರೆ ಖಂಡಿತ ಏನೋ ಪ್ರಾಬ್ಲಮ್ ಆಗಿರುತ್ತೆ. ತಕ್ಷಣ ವಾಪಸ್ ಕಾಲ್ ಮಾಡಿಪ್ಪ.
The number you're calling is switched off right now.
Switch off ಅಂತ ಬರ್ತಿದೆ ಕಣ. ನನಗೆ ಯಾಕೋ ಕರ್ಣನ ಮೇಲೆ ಅನುಮಾನ ಬರ್ತಿದೆ. ಅವನೇನೋ ತೊಂದರೆ ಮಾಡಿರಲ್ಲ ತಾನೆ?
ಅಯ್ಯೋ, ಅವ್ನ್ ಏನು ತೊಂದ್ರೆ ಮಾಡಿರಲ್ಲಪ್ಪ.
ನಿನ್ಗೆ ಹೇಗ ಗೊತ್ತು? ಬಂದ್ಬಿಟ್ಟು ಅವ್ನ್ ವಕಾಲತ್ ವಹಿಸ್ಕೊಂಡು. ಏ, ನೀನು ಸತಿ ನೋಡೆ, ಅವಳೇನಾದ್ರು ಕಾಲ್ ಮಾಡಿದ್ರ ಏನೋ ಅಂತಂದ್ಬಿಟ್ಟು.
ರೀ, ನನ್ಗೂ ಸುಮಾರು ಸಲ ಕಾಲ್ ಮಾಡಿದ್ದಾಳೆ ರೀ. ಈ ಗದ್ದಲದಲ್ಲಿ ಕೇಳ್ಸೇ ಇಲ್ಲ.
ನಡೀರಿ ಎಲ್ರು, ಆದಷ್ಟು ಬೇಗ ಮನೆಗೆ ಹೋಗೋಣ. ಅಲ್ಲಿ ಏನಾಗಿದೆಯೋ ಏನು.
ಅಣ್ಣ, ಅಣ್ಣ, ಹೆಲ್ಪ್ ಮಾಡಿ ಅಣ್ಣ, ಅಣ್ಣ, ಹೆಲ್ಪ್ ಮಾಡಿ ಅಣ್ಣ.
ಇದೇನಮ್ಮ ಪೇಷಂಟ್ ತಳ್ಳಗಡೆ ತಳ್ಕೊಂಡ್ ಬಂದಿದ್ದಾರೆ?
ನನಗ್ ಬೇರೆ ದಾರಿ ಇರ್ಲಿಲ್ಲ ಅಣ್ಣ. ಸ್ವಲ್ಪ ಎಮರ್ಜೆನ್ಸಿ ಹೆಲ್ಪ್ ಮಾಡಿ ಅಣ್ಣ.
ಗುಂಡ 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 ಟೆನ್ಷನ್ ತಗೋ.
ಡಾಕ್ಟರ್,
ಸಾಹಿತ್ಯ, ಏನಮ್ಮ ಇದು? ತಳ್ಳೋ ಗಾಡಿ ತಗೊಂಬರ್ತೀಯಾ?
ನನಗ್ ಬೇರೆ ದಾರಿ ಇರ್ಲಿಲ್ಲ ಡಾಕ್ಟರ್, ಯಾರು ಸಹಾಯಕ್ಕೆ ಸಿಗ್ಲಿಲ್ಲ. ತುಂಬಾ ಎಮರ್ಜೆನ್ಸಿ ಇದೆ, ರಕ್ತ ವಾಂತಿ ಮಾಡ್ಕೋತಾರೆ, ತುಂಬಾ ಕೆಮ್ತಿದ್ದಾರೆ.
ಅಲ್ಲಮ್ಮ, ಏನಾಗಿದೆ ಇವ್ರಿಗೆ?
ಗೊತ್ತಿಲ್ಲ ಡಾಕ್ಟರ್, ಮನೇಲಿ ರಕ್ತ ವಾಂತಿ ಮಾಡ್ಕೋತಾ ಇದ್ರು, ತುಂಬಾ ಕೆಮ್ತಾ ಇದ್ರು. ಈಗ ನೋಡಿದ್ರೆ ಪ್ರಜ್ಞೆ ತಪ್ಪಿ ಹೋಗಿದೆ. ಪ್ಲೀಸ್ ಡಾಕ್ಟರ್, ಏನಾಗಿದೆ ಅಂತ ನೀವೇ ನೋಡಿ ಡಾಕ್ಟರ್, ಪ್ಲೀಸ್ ಹೆಲ್ಪ್ ಮಾಡಿ ಪ್ಲೀಸ್.
ಎಮರ್ಜೆನ್ಸಿ ಕರ್ಕೊಂಡು, ಎಮರ್ಜೆನ್ಸಿ ಕರ್ಕೊಂಡು, ನಾ ಬರ್ತೀನಿ, ಅಲ್ಲೇ ಹೋಗಮ್ಮ. ಎಮರ್ಜೆನ್ಸಿ ಕರ್ಕೊಂಡು ಹೋಗಪ್ಪ.
ಕರ್ಣ ಅವರೇ, ನಾವು ಆಸ್ಪತ್ರೆಗೆ ಬಂದಾಯ್ತು, ಇನ್ ನಿಮ್ಗೆ ಏನೂ ಆಗಲ್ಲ, ಧೈರ್ಯವಾಗಿರಿ, ನಾನ್ ನಿಮ್ ಜೊತೆ ಇದ್ದೀನಿ. ಕರ್ಣ, ಧೈರ್ಯ ತಗೊಳ್ಳಿ, ನಿಮ್ಗೆ ಏನೂ ಆಗಲ್ಲ, ನಾನು ಇಲ್ಲೇ ಇದ್ದೀನಿ, ನಾನ್ ಎಲ್ಲ ನೋಡ್ಕೋತೀನಿ.
ಡಾಕ್ಟರ್, ಕರ್ಣಂಗೆ ಏನೂ ಆಗ್ತಾ ಇರೋ ತರ ನೋಡ್ಕೊಳ್ಳಿ ಪ್ಲೀಸ್ ಡಾಕ್ಟರ್.
ನೀನೇನು ಯೋಚನೆ ಮಾಡ್ಬೇಡಮ್ಮ. ನಿನಗೆ ಸುಸ್ತಾಗಿದೆ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ತಗೋ. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಯೋಚನೆ ಮಾಡ್ಬೇಡ.
ಸಾಹಿತ್ಯ, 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 ಸಾಹಿತ್ಯಕ,
ಸಾಹಿತ್ಯ, ಸಾಹಿತ್ಯ, ಅಮ್ಮ, ಆ ಕರ್ಣಂಗೆ ಏನಾಗಿದೆ ನೋಡಮ್ಮ.
ಬುದ್ಧಿ ನೆಟ್ಗಿದ್ಯೇನೆ ನಿನ್ಗೆ? ಬರ್ತಿದ್ದಾಗೆ ಸೀದಾ ಕರ್ಣನ್ ನೋಡಕ್ ಹೋದ್ರೆ ಯಾರಿಗಾರು ಅನುಮಾನ ಬರಲ್ವಾ? ಆ ಕರ್ಣನ ಹೆಣ ಎಲ್ಲಿ ಬಿದ್ದಿದೆ ಅಂತ ನಾನ್ ನೋಡ್ತೀನಿ. ನೀನು ಸುಮ್ನೆ ಸಾಹಿತ್ಯನ್ ಹುಡುಕೋ ತರ ನಾಟಕ ಮಾಡ್ಕೊಂಡು ಓಡಾಡ್ತಾ ಇರು.
ಆಯ್ತಮ್ಮ. ಸಾಹಿತ್ಯಕ್ಕ, ಸಾಹಿತ್ಯಕ್ಕ.
ಕರ್ಣ, ಕರ್ಣ ಎಲ್ಲೋದ ಇವನು? ಅವನು ಕಾಣಿಸ್ತಾನೆ ಇಲ್ಲ.
ಎಲ್ಲಿ ಹೋದ್ಲು ಇವಳು?
ಗ್ರೀಷ್ಮ, ಕರ್ಣ ರೂಮಲ್ಲಿ ಇಲ್ಲ ಕಣೆ.
ಅಪ್ಪ, ಹೊರಗಡೆ ಕರ್ಣನ್ ಕಾರು ಕಾಣಿಸ್ತಲ್ಲಪ್ಪ.
ನೀನ್ ಹೇಳಿದ್ ಸರಿ ಅನ್ನಿಸ್ತಾ ಇದೆ ಕಣೆ ಗ್ರೀಷ್ಮ. ಬಹುಶಃ ಸಾಹಿತ್ಯ ಕರ್ಣನ ಆಸ್ಪತ್ರೆ ಕರ್ಕೊಂಡು ಹೋಗಿರ್ಬೇಕು.
ಇದೆಲ್ಲ ಕರ್ಣಂದೇ ಕೆಲಸ ಅಂತ ಅನ್ಸುತ್ತೆ. ಏನಾದ್ರೂ ನಮ್ ಸಾಹಿತ್ಯ ಹೆಚ್ಚು ಕಮ್ಮಿ ಮಾಡಿದ್ರೆ ಈ ಸರ್ತಿ ಅವನನ್ನು ಸಿಗದು ತೋರಣ ಕಟ್ಟೋದು ಗ್ಯಾರಂಟಿ.
ಕರ್ಣ ಸಾಹಿತ್ಯಕ್ಕೆ ಏನು ತೊಂದರೆ ಮಾಡಲ್ಲ ಅಂತ ನಂಗೆ ಗೊತ್ತು. ಆದ್ರೆ ಅದನ್ನ ಹೇಳಿದ್ರೆ ಇಲ್ಲಿ ಯಾರು ನಂಬಲ್ಲ. ಏನ್ ಮಾಡೋದು? ಈ ಕರ್ಣ ಎಲ್ಲೋಗಿದ್ದಾನೆ? ಸಾಹಿತ್ಯಕ್ಕೂ ಅವ್ರ ಜೊತೆಗೆ ಹೋಗಿದ್ದಾಳ? ಒಂದು ಗೊತ್ತಾಗ್ತಿಲ್ವಲ್ಲ.
ಸಾಹಿತ್ಯಕ್ಕ ಕರ್ಣನ್ ಏನಾದ್ರೂ ಹಾಸ್ಪಿಟಲ್ ಕರ್ಕೊಂಡೋಗಿ ಅವ್ನು ಏನಾದ್ರೂ ಬದುಕ್ಬಿಟ್ರೆ ಮುಗೀತು ನಮ್ ಕತೆ. ಆ ಬಾಟ್ಲಲ್ಲಿ ಉಳ್ದಿರೋ ವಿಷ ನಮ್ ಬಾಯಲ್ಲಿ ಬೀಳೋ ಗ್ಯಾರಂಟಿ. ಸಾಹಿತ್ಯ, ಏನಾಯ್ತು ಸಾಹಿತ್ಯ? ಯಾರನ್ನ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ಯಾ? ನಿನ್ ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿದೆ. ಮೇಡಮ್, ಅದೇನಾಯ್ತು ಅಂದ್ರೆ, ಡಾಕ್ಟರ್ ಅವ್ರಿಗೆ ಏನಾಗಿದೆ? ಇವಾಗ ಹೇಗಿದ್ದಾರೆ ಡಾಕ್ಟರ್?
I am sorry ಮಾ, is poisoned. ಅವನ ದೇಹದಲ್ಲಿ ವಿಷ ಸೇರಿದೆ.
ಡಾಕ್ಟರ್, ಡಾಕ್ಟರ್ ಏನ್ ಹೇಳ್ತಿದ್ದೀರಾ ಡಾಕ್ಟರ್? ವಿಷ ಸೇರ್ಕೊಳಕ್ ಹೇಗ್ ಸಾಧ್ಯ ಡಾಕ್ಟರ್? ಡಾಕ್ಟರ್, ಸರಿಯಾಗಿ ನೋಡಿ ಹೇಳಿ ಡಾಕ್ಟರ್.
ಅವನ ದೇಹದಲ್ಲಿ ವಿಷ ಸೇರಿದ್ಯಪ್ಪ, ಅದಕ್ಕೆ ಅವನು ರಕ್ತನ ವಾಂತಿ ಮಾಡ್ಕೊಂಡಿದ್ದು. ನೋಡಿ, ಇವಾಗ ಒಂದು ಕೆಲಸ ಮಾಡು, ಅರ್ಜೆಂಟ್ ಆಗಿ ಎ ನೆಗೆಟಿವ್ ಬ್ಲಡ್ ಬೇಕು. ನಮ್ಮಲ್ಲಿ ಸ್ಟಾಕ್ ಇಲ್ಲ, ಆದಷ್ಟು ಬೇಗ ಅರೇಂಜ್ ಮಾಡಮ್ಮ.
ಅಯ್ಯೋ, ನನ್ ಬ್ಲಡ್ ಗ್ರೂಪೇ ಬೇರೆ. ಈ ರಾತ್ರಿ ಎಲ್ಲಿ ಹುಡುಕದಪ್ಪ?
ನೀನೇನು ಯೋಚನೆ ಮಾಡ್ಬೇಡ ಸಾಹಿತ್ಯ, ನನ್ ಬ್ಲಡ್ ಗ್ರೂಪು A negative. Doctor, ನಾ ಬ್ಲಡ್ ಕೊಡ್ತೀನಿ.
ಬನ್ನಿ ಮೇಡಮ್.
ಈ ಫೋನ್ ಚಾರ್ಜರ್ ಇದೆಯಾ? ಅರ್ಜೆಂಟ್ ಆಗಿ ಒಬ್ರು ಕಾಲ್ ಮಾಡ್ಬೇಕಿತ್ತು, ಸ್ವಿಚ್ ಆಫ್ ಆಗ್ಬಿಡಿದೆ. Thank you. Karnan ದೇಹದಲ್ಲಿ ವಿಷ ಹೋಗಕ್ ಹೇಗ್ ಸಾಧ್ಯ? ಅವ್ರಿಗೆ ಯಾರು ವಿಷ ಹಾಕ್ತಾರೆ? ಯಾಕ್ ಹಾಕ್ತಾರೆ? ಏನೇ ಆಗ್ಲಿ, ಮೊದ್ಲು ಈ ವಿಷಯನ ಕರ್ಣ ಅವ್ರ ಮನೆಗ್ ತಿಳಿಸ್ಬೇಕು.
ಸಿಂಚು, ಸಿಂಚು, ಸಿಂಚು ನೋಡ್ದ್ಯಾ?
ಅವಳು ಅವಾಗ್ಲೇ ಫ್ರೆಂಡ್ಸ್ ಜೊತೆ ಫಿಲ್ಮ್ ಹೋದ್ಲು. ಏನ್ ಬೇಕಿತ್ತು ನಿಮ್ಗೆ?
ಅಯ್ಯೋ, ಅದು ಶಿವರಾಮ್ ಕಾರಂತರ ಮರಳಿ ಮಣ್ಣಿಗೆ ಕಾದಂಬರಿನ ರೂಮಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೆ, ಅದಕ್ಕೆ ಕಾಣ್ತಾ ಇಲ್ಲ. ಅವಳೇನಾದ್ರೂ ತಗೊಳ್ಲಾ ಅಂತ ಕೇಳ್ಬೇಕಾಗಿತ್ತು.
ಅವಳು ಯಾಕ್ರಿ ನಿಮ್ ಪುಸ್ತಕ ತಗೊಳ್ತಾಳೆ? ಅಲ್ಲೇ ಇರ್ಬೇಕು ನೋಡಿ ಸರಿಯಾಗಿ.
ಹಾಗಂತ್ಯಾ? ನೋಡ್ತೀನಿ ತಡಿ.
ಅದ್ಗೆ ಫೋನ್. ಸಾಹಿತ್ಯ, ಇವಳು ಯಾಕೆ ಅದ್ಗೆ ಫೋನ್ ಮಾಡ್ತಾ ಇದ್ದಾಳೆ? ಹಲೋ.
ಹಲೋ, ಅರುಂಧತಿ ಮೇಡಮ್ ಅಲ್ವಾ?
ನಾನು ಕರ್ಣನ ಅತ್ತೆ ವನಜ ಮಾತಾಡ್ತಾ ಇರೋದು. ಏನ್ ವಿಷಯ ನನಗೆ ಹೇಳಿ.
ವನಜ, ಯಾರ್ ಕಾಲ್ ಮಾಡಿದ್ದು?
ಸಾಹಿತ್ಯ, ಸಾಹಿತ್ಯ ಕಾಲ್ ಮಾಡಿದಾಳೆ ಅದ್ಗೆ.
ಅದು ಕರ್ಣ ಅವರು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ.
ಕರ್ಣ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀರಾ? ಏನಾಯ್ತು ನನ್ ಮಗಂಗೆ? ಯಾಕೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದೀರಾ? ಅದು ಅವ್ರ ಬಾಡಿ ಒಳಗಡೆ ವಿಷ ತುಂಬಿಕೊಂಡಿದೆ. ಮನೇಲಿ ರಕ್ತ ವಾಂತಿ ಮಾಡ್ಕೋತಾ ಇದ್ರು.